ಹುಟ್ಟಿದ ಸಮಯದಲ್ಲಿನ ರಹಸ್ಯವೇನು? ಯಾವಾಗ ಹುಟ್ಟಿದರೆ ಹೇಗಿರ್ತಾರೆ? ಹುಟ್ಟಿದ ಸಮಯದಿಂದ ಗುಣ ಸ್ವಭಾವ ತಿಳಿಯಿರಿ. ನಮ್ಮ ರಾಶಿ ನಕ್ಷತ್ರ ಹೇಗೆ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತದೆಯೋ ಅದೇ ರೀತಿ ನಾವು ಹುಟ್ಟಿದ ಸಮಯ ಕೂಡ ನಮ್ಮ ಜೀವನದ ಮೇಲೆ ತುಂಬ ಪರಿಣಾಮ ಬೀರುತ್ತದೆ. ಯಾಕಂದರೆ ಹುಟ್ಟಿದ ಸಮಯದಿಂದಲೇ ಅಲ್ವಾ ನಮ್ಮ ಬಗ್ಗೆ ತಿಳಿಯೋದಕ್ಕೆ ಸಾಧ್ಯ. ಈ ವಿಡಿಯೋದಲ್ಲಿ ಹುಟ್ಟಿದ ಸಮಯದಿಂದ ಗುಣ ಸ್ವಭಾವ ಹೇಗಿರುತ್ತೆ ಅನ್ನೋದನ್ನು ತಿಳಿಯೋಣ. ಈ ಬಗ್ಗೆ ತಿಳಿಯೋ ಕುತೂಹಲ ಇದ್ದರೆ ಖಂಡಿತವಾಗಿ ಪೂರ್ತಿಯಾಗಿ ಈ ವಿಡಿಯೋವನ್ನು ನೋಡಿ. ಮಧ್ಯರಾತ್ರಿ 12ರಿಂದ 2. ಬುದ್ಧಿವಂತರು, ಫ್ಯಾಮಿಲಿಗೆ ಹತ್ತಿರ ಆಗಿರೋರು ಸುಲಭವಾಗಿ ಪ್ರೇರಣೆಗೊಳ್ಳುತ್ತಾರೆ. ಜನಪ್ರಿಯತೆ ಪಡೆಯುವಂಥವರು, ತನ್ನ ಶ್ರಮದಿಂದಲೇ ಯಶಸ್ಸು ಪಡೆಯುವವರು. ಮುಂಜಾನೆ 2ರಿಂದ 4ರ ಮುಂಜಾನೆವರೆಗೆ ಮಧುರ ಮಾತಿನವರು, ಬೇಗನೆ ಶ್ರೀಮಂತಿಕೆ ಪಡೆಯುತ್ತಾರೆ. ಸಾಹಸ ಪ್ರಿಯರು, ಪ್ರಕೃತಿಯಲ್ಲಿ ಒಂದಾಗಿರುವವರು. ಮುಂಜಾನೆ 4ರಿಂದ ಬೆಳಗ್ಗೆ 6 ಗಂಟೆಯವರೆಗೆ ಅತ್ಯುತ್ತಮ ವ್ಯಕ್ತಿತ್ವ, ನಾಯಕ, ಕೆಲವೊಮ್ಮೆ ಹಠಮಾರಿ, ಸವಾಲು ಸ್ವೀಕರಿಸುವುದನ್ನು ಇಷ್ಟಪಡುವವರು, ನಂಬಿಕಸ್ಥರು. ಬೆಳಗ್ಗೆ 6ರಿಂದ ಬೆಳಗ್ಗೆ 8 ಗಂಟೆಯವರೆಗೆ ರಹಸ್ಯಮಯ ವ್ಯಕ್ತಿತ್ವ, ಪ್ರಬಲ ವ್ಯಕ್ತಿ, ಉಸ್ತುವಾರಿ ವಹಿಸೋದು ಇಷ್ಟ, ಮನೋಧರ್ಮ ಪಾಲಿಸುವವರು. ಬೆಳಗ್ಗೆ 8ರಿಂದ ಬೆಳಗ್ಗೆ 10 ಗಂಟೆಯವರೆಗೆ ತತ್ವಜ್ಞಾನಿ, ಶಾಂತಿಯುತ ವ್ಯಕ್ತಿ, ಸಹಾನುಭೂತಿಯುಳ್ಳ, ಸ್ನೇಹ ಸ್ವಭಾವ, ದುಃಖದಲ್ಲಿರುವ ಹತ್ತಿರದವರನ್ನು ಜನರನ್ನು ಬೇಗನೆ ಸರಿಹೋಗುವಂತೆ ಮಾಡುತ್ತಾರೆ. ಪ್ರಯಾಣಿಸುವುದನ್ನು ತುಂಬ ಇಷ್ಟಪಡುತ್ತಾರೆ. ಬೆಳಗ್ಗೆ 10ರಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಆಶಾವಾದಿ, ಶಿಸ್ತುಬದ್ಧ, ಸೂಕ್ಷ್ಮ ಸ್ವಭಾವದ ನಾಯಕ, ಆರ್ಥಿಕವಾಗಿ ಸಬಲರಾಗಿರ್ತಾರೆ. ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆಯವರೆಗೆ ಉತ್ಸಾಹವುಳ್ಳ, ಮಹತ್ವಾಕಾಂಕ್ಷಿ, ಸಮೃದ್ಧಿ, ಪ್ರಯಾಣವನ್ನು ಪ್ರೀತಿಸುವವರು, ಶಿಕ್ಷಕ, ವಯಸ್ಸಾದಂತೆ ಅತ್ಯುತ್ತಮರಾಗುವವರು. ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಕುತೂಹಲಕಾರಿ, ಸ್ವಾಭಾವಿಕವಾಗಿರುವ ಸಾಹಸಮಯ ವ್ಯಕ್ತಿತ್ವ, ಗುಣಮಟ್ಟವನ್ನು ಪ್ರೀತಿಸುವ ವ್ಯಕ್ತಿ, ಎಲ್ಲವನ್ನೂ ಗೆಲ್ಲುವವನು, ಜನರಿಂದ ಪ್ರೀತಿಸಲ್ಪಡುವ ವ್ಯಕ್ತಿ. ಸಂಜೆ 4 ಗಂಟೆಯಿಂದ 6 ಗಂಟೆಯವರೆಗೆ ಪ್ರೀತಿಪಾತ್ರರು, ಸಹೃದಯಿ, ಹಿತಚಿಂತಕ, ಅಂತರ್ಮುಖಿ, ರಕ್ಷಕ, ಉತ್ತಮ ಶಿಕ್ಷಕ, ಜೀವನದಿಂದ ಕಲಿಯುವಂಥವರು. ಸಂಜೆ 6ರಿಂದ ರಾತ್ರಿ 8 ಗಂಟೆಯವರೆಗೆ ಸರಳ ಜೀವಿ, ಅನುಕಂಪವುಳ್ಳವರು, ಸಹಾನುಭೂತಿ, ನಿಸ್ವಾರ್ಥ ಸ್ವಭಾವ ಅರ್ಥ ಮಾಡಿಕೊಳ್ಳುವವರು, ಉತ್ತಮ ನಾಯಕ. ರಾತ್ರಿ 8 ಗಂಟೆಯಿಂದ 10 ಗಂಟೆಯವರೆಗೆ ಆತ್ಮವಿಶ್ವಾಸ, ಸ್ವಾವಲಂಬಿ, ಪರಿಪೂರ್ಣ ಸೃಜನಶೀಲ, ಸಹಾಯ ಮಾಡುವ ಸ್ವಭಾವ, ಶ್ರೀಮಂತರಾಗಲು ಇಷ್ಟಪಡುವ ವ್ಯಕ್ತಿ. ರಾತ್ರಿ 10ರಿಂದ ಮಧ್ಯರಾತ್ರಿ 12ರವರೆಗೆ ಭವಿಷ್ಯದ ಬಗ್ಗೆ ಯೋಚನೆಯುಳ್ಳವರು, ಗುರಿಯುಳ್ಳವರು, ಸಂತೋಷವಾಗಿರೋರು, ಸಮೃದ್ಧಿಯನ್ನು ಬಯಸುವವರು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.